ಪ್ರೀತಿ ವೀಕ್ಷಕರೇ, ಭಾರತ ಪಾಕಿಸ್ತಾನ ಯುದ್ಧ ಆಗೇ ಬಿಡುತ್ತಾ? blackout ಅಂದ್ರೆ ಏನು? ಮಾಕ್ ಡ್ರಿಲ್ ನ ಉದ್ದೇಶವೇನು? ಪ್ರೀತಿ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆ ಬಿ, ಮತ್ತೊಮ್ಮೆ Dr. Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ. ಭಾರತದಲ್ಲಿ ಯುದ್ಧದ ಕಾರ್ಮೋಡ ಕವಿದಿದೆ. ಬಹುತೇಕ ಮಂದಿಗೆ ಯುದ್ಧ ಆಗೇ ಬಿಡುತ್ತಾ ಅಂತಕ್ಕಂತ ಒಂದು ಆಲೋಚನೆ ಶುರುವಾಗಿದೆ. ಈ ಹಿನ್ನೆಲೆಯಲ್ಲಿ ರಾಷ್ಟ್ರ ಹಲವಾರು ತಾಲೀಮುಗಳನ್ನು ಕೂಡ ನಡೆಸ್ತಾ ಬಂದಿದೆ. ಅದರಲ್ಲಿ blackout ತಾಲೀಮು ಒಂದು, ಜೊತೆಗೆ ಮಾಕ್ ಡ್ರಿಲ್ ನಾಳೆ ಬಂದೇ ಬಿಡುತ್ತು. ಈ ಎಲ್ಲ ವಿಚಾರಗಳನ್ನ ನಾನು ಈ ವಿಡಿಯೋದಲ್ಲಿ ಹಂಚ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ನೋಡಿ. ಜೊತೆಗೆ ನೀವಿನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. blackout ಅಂದ್ರೆ ಏನು? ಬಹುತೇಕವಾಗಿ ಯುದ್ಧ ನಡೆಯುವಂತ ಸಂದರ್ಭದಲ್ಲಿ ಹಲವು ರಾಷ್ಟ್ರಗಳು ಈ blackout ತಂತ್ರವನ್ನ ಬಳಸ್ಕೊಳ್ತವೆ. ಇದನ್ನು ಕೂಡ ಮಾಕ್ ಡ್ರಿಲ್ ಆಗಿ ನಡೆಸ್ತವೆ. ಹಾಗಾದ್ರೆ ಏನು blackout ಅಂತ ನೀವು ಕೇಳೋದಾದ್ರೆ, ಯುದ್ಧ ನಡೆಯುವ ಸಂದರ್ಭದಲ್ಲಿ ಕ್ಷಿಪಣಿ ದಾಳಿಗಳೇನಾದ್ರೂ ನಡೆದ್ರೆ ಆ ಕ್ಷಿಪಣಿ ದಾಳಿ ನಡೆಯತಕ್ಕಂತ ಆ ಸ್ಥಳವನ್ನ ಕಂಪ್ಲೀಟ್ ಕತ್ತಲೆಯನ್ನಾಗಿ ಮಾಡೋದೇ blackout. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಭಾರತ ಪಾಕಿಸ್ತಾನ ಯುದ್ಧ ನಡೆದಾಗೂ ಕೂಡ ಈ blackout ತಂತ್ರವನ್ನ ಬಳಸಲಾಗಿತ್ತು. ಬಹುತೇಕ ರಾಷ್ಟ್ರಗಳು blackout ತಂತ್ರವನ್ನ ಬಳಸ್ತವೆ. ಈಗ ನಡೀತಾ ಇರ್ತಕ್ಕಂಥ ಉಕ್ರೇನ್ ಮತ್ತೆ ರಷ್ಯಾ ಯುದ್ಧದಲ್ಲೂ ಕೂಡ ಈ blackout ತಂತ್ರವನ್ನ ಬಳಸಲಾಗಿದೆ. ಇಸ್ರೇಲ್ ನಲ್ಲೂ ಕೂಡ ಈ blackout ತಂತ್ರವನ್ನ ಬಳಸ್ಕೊಳ್ಳಲಾಗಿದೆ. ಬಹುತೇಕ ರಾಷ್ಟ್ರಗಳು ಯುದ್ಧ ಸಂದರ್ಭದಲ್ಲಿ blackout ತಂತ್ರವನ್ನ ಬಳಸ್ಕೊಳ್ತವೆ. ನೀವು blackout ತಂತ್ರವನ್ನ ಯಾಕೆ ಮಾಡ್ತಾರೆ ಅಂತ ನೀವು ಕೇಳೋದಾದ್ರೆ, ಜನನಿಬಿಡ ಪ್ರದೇಶಗಳು ಅಂದ್ರೆ ಜನರು ವಾಸಿಸುವ ಸ್ಥಳಗಳಲ್ಲಿ ವಾಯು ಮಾರ್ಗದಿಂದ ಏನಾದ್ರೂ ಕ್ಷಿಪಣಿ ದಾಳಿಗಳು ನಡೆದಂತ ಸಂದರ್ಭದಲ್ಲಿ ಆ ಸ್ಥಳವನ್ನ ಆ ಕ್ಷಿಪಣಿಗಳಿಗೆ ಅಂದ್ರೆ ಪೈಲಟ್ಗಳಿಗೆ ಕಂಪ್ಲೀಟ್ ಕಾಣಿಸದಿರುವ ಹಾಗೆ ನೋಡ್ಕೊಳ್ತಕ್ಕಂಥದ್ದು, ಕಗ್ಗತ್ತಲೆಯ ನಾಡನ್ನಾಗಿ ಮಾಡ್ಬಿಡೋದು. ಇದರಿಂದ ಕ್ಷಿಪಣಿ ನಡೆಸಿ ಆ ಒಂದು ಅಟ್ಯಾಕ್ ಅನ್ನ ಮಾಡ್ತಕ್ಕಂತ ಆ ಒಂದು ಪೈಲಟ್ಗೆ ಆ ಸ್ಥಳ ಜನನಿಬಿಡ ಪ್ರದೇಶನ ಅಥವಾ ಕಾಡ ಅಂತಕ್ಕಂಥದ್ದು ಗೊತ್ತಾಗೋದಿಲ್ಲ. ಅವ್ರಿಗೆ ದಿಗ್ಭ್ರಮೆ ಆಗುತ್ತೆ, ಎಲ್ಲಿ ಅಟ್ಯಾಕ್ ಮಾಡ್ಬೇಕು ಅಂತಕ್ಕಂಥದ್ದು ಗೊತ್ತಾಗೋದಿಲ್ಲ. ಏನು ದೇಶದಲ್ಲಿ ರಡಾರ್ ವ್ಯವಸ್ಥೆಗಳಿದಾವೋ ಅವು ಕ್ಷಿಪಣಿ ಬರ್ತಕ್ಕಂಥದ್ದನ್ನ ಮೊದಲೇ ಗುರುತಿಸ್ತವೆ. ಅದು ಯಾವ ಮಾರ್ಗದಲ್ಲಿ ಬರ್ತಾ ಇದೆ ಅಂತಕ್ಕಂಥದ್ದನ್ನ ಮೊದಲೇ ಅಧಿಕಾರಿಗಳಿಗೆ ಸೂಚನೆ ನೀಡುತ್ತೆ. ಆ ಮೂಲಕ ಅಧಿಕಾರಿಗಳು ಸೈರನ್ ಮೊಳಗಿಸಕ್ಕೆ ಎಲ್ಲ ಏರ್ಪಾಟನ್ನ ಮಾಡ್ಕೊಳ್ತಾರೆ. ಆ ಸೈರನ್ ಮೊಳಗಿಸಿದ ಸಂದರ್ಭದಲ್ಲಿ ಆ ಇಡೀ ಜಾಗವನ್ನ ಕತ್ತಲೆಯನ್ನಾಗಿ ಮಾಡ್ಲಾಗುತ್ತೆ. ಆದ್ರೆ ಜನರು ಅದನ್ನ ಮಾಡ್ತಾರ ಅಂತ ಹೇಳಿದ್ರೆ ಇಲ್ಲ, ಆ ಸ್ಥಳದ ಅಧಿಕಾರಿಗಳು ಅಂದ್ರೆ ಪವರ್ ವ್ಯವಸ್ಥೆಯನ್ನ ನೋಡ್ಕೊಳ್ತಕ್ಕಂತ ಅಧಿಕಾರಿಗಳು ಆ ಒಂದು ಕೆಲಸವನ್ನ ಮಾಡ್ತಾರೆ. ಆ ಸಂದರ್ಭದಲ್ಲಿ ರಸ್ತೆಯಲ್ಲಿ ಓಡಾಡುವ ವಾಹನಗಳಿಗೂ ಕೂಡ ತಿಳಿಸಲಾಗುತ್ತೆ, ನೀವು ಲೈಟ್ ಅನ್ನ ಆಫ್ ಮಾಡಿ ಅಂತ ಹೇಳಿ. ಜೊತೆಗೆ ಯಾವುದೇ ಮನೆಗಳಲ್ಲೂ ಕೂಡ ಒಂದು ಲೈಟ್ ಕೂಡ ಆನ್ ಆಗಿರಬಾರ್ದು, ಇನ್ವರ್ಟರ್ಗಳು ಜನರೇಟರ್ಗಳು ಕೂಡ ಆನ್ ಆಗಿರಬಾರ್ದು. ಅಂತಹ ಒಂದು ವ್ಯವಸ್ಥೆಯನ್ನ ಮಾಡ್ಲಾಗುತ್ತೆ. ಅದಕ್ಕಾಗಿಯೇ ಮಾಕ್ ಡ್ರಿಲ್ ನ ನಡೆಸಲಾಗುತ್ತೆ. ಇನ್ನು ಮಾಕ್ ಡ್ರಿಲ್ ಎಂದರೇನು? ಮಾಕ್ ಡ್ರಿಲ್ ಅಂತ ಹೇಳಿದ್ರೆ ಅಣಕು ಪ್ರದರ್ಶನ ಅಂತ. ಯುದ್ಧದ ಸಂದರ್ಭದಲ್ಲಿ ಯುದ್ಧದ ಅಣಕು ಪ್ರದರ್ಶನವನ್ನ ನಡೆಸೋದೇ ಮಾಕ್ ಡ್ರಿಲ್. ಯುದ್ಧ ಆರಂಭ ಆಗುವ ಮುನ್ನ ಯುದ್ಧದ ಸಿದ್ಧತೆಗಳನ್ನ ಮಾಡಿಕೊಳ್ಳೋದು ಈ ಮಾಕ್ ಡ್ರಿಲ್ ಆಗಿರುತ್ತೆ, ಅಣಕು ಪ್ರದರ್ಶನ ಆಗಿರುತ್ತೆ. ಉದಾಹರಣೆಗೆ ಒಬ್ಬ ವಿದ್ಯಾರ್ಥಿ ಪರೀಕ್ಷೆಯನ್ನ ಎದುರಿಸಬೇಕಾದ್ರೆ ಮಾಕ್ ಟೆಸ್ಟ್ ಅನ್ನ ಮಾಡ್ಕೊಳ್ತಾನಲ್ಲ, ಆ ರೀತಿಯಾಗಿ. ಒಂದು ನಾಟಕ ಮುಖ್ಯ ಪ್ರದರ್ಶನ ಆಗುವ ಮುನ್ನ ರಿಹರ್ಸಲ್ ಅಂತ ಮಾಡ್ತಾರಲ್ಲ, ಆ ರೀತಿಯಾಗಿ. ಹಾಗಾದ್ರೆ ಯಾವ್ಯಾವ ರೀತಿಯ ಅಣಕು ಪ್ರದರ್ಶನ ನಡೆಯುತ್ತೆ ಅಂತ ನೋಡೋದಾದ್ರೆ, ನಾನು ಆಲ್ರೆಡಿ ಹೇಳ್ದಾಗೆ blackout ಅಣಕು ಪ್ರದರ್ಶನವು ಕೂಡ ನಡೆಯುತ್ತೆ. ಅದಾದ ಮೇಲೆ ವೈಮಾನಿಕ ದಾಳಿಯ ಸಂದರ್ಭದಲ್ಲಿ ನಾವು ಹೇಗ್ ನಡ್ಕೋಬೇಕು ಅಂತಕ್ಕಂಥದ್ದು ಕೂಡ ನಡೆಯುತ್ತೆ. ಹೇಗ್ ನಡ್ಕೋಬೇಕು? ಮೊದಲನೇದಾಗಿ ಸೈರನ್ ಅನ್ನ ಮೊಳಗಿಸಲಾಗುತ್ತೆ. ಆ ಸೈರನ್ ಬಂದ ತಕ್ಷಣದಲ್ಲಿ ಜನನಿಬಿಡ ಪ್ರದೇಶಗಳಲ್ಲಿರ್ತಕ್ಕಂಥ ಜನ ಯಾವುದಾದರೂ ಅಂಡರ್ ಪಾಸ್ಗಳು, ದೊಡ್ಡ ದೊಡ್ಡ ಕಟ್ಟಡಗಳ ಕೆಳಭಾಗದಲ್ಲಿ ಮತ್ತು ಬಂಕರ್ ವ್ಯವಸ್ಥೆ ಇದ್ದರೆ ಆ ಬಂಕರ್ಗಳಲ್ಲಿ ಹೋಗಿ ಕುಳಿತುಕೊಳ್ಳಬೇಕು. ಅಂದ್ರೆ ವಾಯುಮಾರ್ಗದಲ್ಲಿ ಕ್ಷಿಪಣಿ ದಾಳಿಯನ್ನ ಮಾಡಿದಂತ ಸಂದರ್ಭದಲ್ಲಿ ಆ ಭಾಗದಲ್ಲಿ ಜನರಿಗೆ ಆಗ್ತಕ್ಕಂತ ನಷ್ಟಗಳನ್ನ ತಪ್ಪಿಸ್ಬೇಕು ಅಂತ ಹೇಳಿ ಈ ಒಂದು ಮಾಕ್ ಡ್ರಿಲ್ ನ ಮಾಡ್ಲಾಗುತ್ತೆ. ಅಂದ್ರೆ ಕ್ಷಿಪಣಿಗಳು ನೆಲಕ್ಕೆ ಬಂದು ಅಪ್ಪಳಿಸಿದ ಸಂದರ್ಭದಲ್ಲಿ ಅಲ್ಲಿ ಅಪಾಯಗಳಾಗ್ತವೆ. ಅದನ್ನ ತಪ್ಪಿಸುವುದಕ್ಕೋಸ್ಕರ ಇದನ್ನ ಮಾಕ್ ಡ್ರಿಲ್ ಆಗಿ ನಡೆಸಿ ಸೈರನ್ ಮುಳುಗಿದ ತಕ್ಷಣದಲ್ಲಿ ಜನರು ಈ ಒಂದು ಕಾರ್ಯವನ್ನ ಮಾಡ್ಬೇಕಾಗತ್ತೆ. ಇನ್ನು ಎರಡನೇದಾಗಿ ಸಮುದ್ರಗಳ ಮೇಲೆ ದಾಳಿ ನಡೆದಂತ ಸಂದರ್ಭದಲ್ಲಿ ಅಲ್ಲಿ ಯಾನವನ್ನ ಮಾಡ್ತಕ್ಕಂಥವ್ರು ಹೇಗೆ ಆ ಒಂದು ದಾಳಿಯಿಂದ ತಪ್ಪಿಸ್ಕೋಬೇಕು ಅಂತಕ್ಕಂಥ ಒಂದು ಮಾಕ್ ಡ್ರಿಲ್ ಅನ್ನು ಕೂಡ ನಡೆಸಲಾಗುತ್ತೆ. ಅಂದ್ರೆ ನೀರಿನಲ್ಲಿ ಹೇಗೆ ಮುಳುಗಬೇಕು, ಹೇಗೆ ಅಲ್ಲಿಂದ ಪಾರಾಗ್ಬೇಕು, ಈ ಒಂದು ಅಣಕು ಪ್ರದರ್ಶನಗಳನ್ನು ಕೂಡ ನಡೆಸಲಾಗುತ್ತೆ. ಇನ್ನು ಮೂರನೇದಾಗಿ ಅಣಕು ಪ್ರದರ್ಶನದಲ್ಲಿ ಪಾರಂಪರಿಕ ಕಟ್ಟಡಗಳನ್ನ ಹೇಗೆ ಸಂರಕ್ಷಿಸ್ಕೋಬೇಕು, ನಾವು ನಮ್ಮಲ್ಲಿರ್ತಕ್ಕಂಥ ಮುಖ್ಯ ಮುಖ್ಯವಾದಂತ ಕಟ್ಟಡಗಳನ್ನ ಹೇಗೆ ರಕ್ಷಣೆ ಮಾಡ್ಕೋಬೇಕು, ಲೈಕ್ ತಾಜ್ ಮಹಲ್, ಮೈಸೂರು ಅರಮನೆ, ವಿಧಾನಸೌಧ, ಇಂತಹ ಕಟ್ಟಡಗಳ ಮೇಲೆ ದಾಳಿ ಆಗುವುದನ್ನ ಹೇಗೆ ತಪ್ಪಿಸ್ಕೋಬೇಕು, ಇದನ್ನು ಕೂಡ ಹೇಳಿಕೊಡ್ಲಾಗುತ್ತೆ. ಇನ್ನು ನಾಲ್ಕನೇದಾಗಿ ಯುದ್ಧ ನಡೆಯುವ ಸಂದರ್ಭದಲ್ಲಿ ಏನಾದರೂ ಆಪತ್ತುಗಳು ಉಂಟಾದಾಗ, ಅಪಾಯಗಳು ಉಂಟಾದಾಗ, ಜನರಿಗೆ ನಷ್ಟಗಳು ಉಂಟಾದಾಗ, ನೋವುಗಳು ಉಂಟಾದಂತಹ ಸಂದರ್ಭದಲ್ಲಿ ಆ ಜನರನ್ನ ರಕ್ಷಿಸುವುದು ಹೇಗೆ, ಆಸ್ಪತ್ರೆಗಳಿಗೆ ಕೊಂಡೊಯ್ಯೋದು ಹೇಗೆ, ಪ್ರಥಮ ಚಿಕಿತ್ಸೆಗಳನ್ನ ಮಾಡೋದು ಹೇಗೆ, ಅವರನ್ನ ಎತ್ಕೊಂಡು ಹೋಗೋದು ಹೇಗೆ, ಸ್ಟ್ರೆಚರ್ ಗಳನ್ನ ಬಳಸುವುದು ಹೇಗೆ, ಇನ್ನು ಹಲವಾರು ರೀತಿಯ ಮಾರ್ಗದರ್ಶನಗಳನ್ನು ಈ ಮಾಕ್ ಡ್ರಿಲ್ ಅಲ್ಲಿ ನೀಡಲಾಗುತ್ತೆ. ನೀವು ಕೇಳ್ಬೋದು, ಜನರಿಗೆ ಈಗ್ಲೇ ಯಾಕೆ ಇದು, ಯಾಕೆ ಹೀಗೆ ಜನರು ಇಷ್ಟೊಂದು ತಾಲೀಮನ್ನು ನಡೆಸಬೇಕು ಅಂತ ಕೇಳೋದಾದ್ರೆ, ಇದು ಕೇವಲ ಜನರಿಗಾಗಿ ಅಲ್ಲ, ಜನರಿಗೆ ಒಂದು ಅವೇರ್ನೆಸ್ ಬರ್ಬೇಕು. ಜೊತೆಗೆ ಅಧಿಕಾರಿಗಳು ಸಿದ್ಧರಿದ್ದಾರಾ, ತಂತ್ರಜ್ಞಾನಗಳು ಸಿದ್ಧವಿದ್ದಾವಾ, ಸೈರನ್ಗಳು ಸಿದ್ಧವಿದ್ದಾವಾ, ಕಮ್ಯುನಿಕೇಶನ್ಗಳು ಸಿದ್ಧವಾಗಿದಾವ, ಆಂಬ್ಯುಲೆನ್ಸು, ಅಗ್ನಿಶಾಮಕಗಳು ತಕ್ಷಣದಲ್ಲಿ ಪ್ರತಿಕ್ರಿಯಿಸುವಂತೆ ಇದಾವ, ಈ ಎಲ್ಲವನ್ನ ಟೆಸ್ಟ್ ಮಾಡ್ಕೋಬೇಕಾಗಿದೆ ರಾಷ್ಟ್ರ. ಆ ಹಿನ್ನೆಲೆಯಲ್ಲಿ ರಾಷ್ಟ್ರದ ಸುಮಾರು ಇನ್ನೂರ ನಲವತ್ತ ನಾಲ್ಕಕ್ಕೂ ಹೆಚ್ಚು ಜಿಲ್ಲೆಗಳಲ್ಲಿ ಈ ಒಂದು ಮಾಕ್ ಟೆಸ್ಟ್ ಅನ್ನ ನಡೆಸಲಿಕ್ಕೆ ಹೇಳಲಾಗಿದೆ. ಆ ದಿನಾಂಕವನ್ನ ಏಳು ಐದು ಎರಡ್ ಸಾವಿರದ ಇಪ್ಪತ್ತೈದಕ್ಕೂ ಕೂಡ ಫಿಕ್ಸ್ ಮಾಡಲಾಗಿದೆ. ಇದರಲ್ಲಿ ಕರ್ನಾಟಕದ ಹಲವು ಸ್ಥಳಗಳಿವೆ, ಬೆಂಗಳೂರು ಕೂಡ ಇದೆ. ಬೆಂಗಳೂರಲ್ಲಿ ಸಂಜೆ ನಾಲ್ಕು ಗಂಟೆಗೆ ಸೈರನ್ ಮೊಳಗುತ್ತದೆ. ಆ ಸಂದರ್ಭದಲ್ಲಿ ಹೇಗೆ ಹೇಗೆ ಜನರು ನಡ್ಕೋಬೇಕು ಅನ್ನೋದನ್ನ ಒಂದು ಮೂರು ಸ್ಥಳಗಳಲ್ಲಿ ಹೇಳ್ಕೊಡ್ಲಾಗುತ್ತೆ. ಇನ್ನು ಸಂಜೆ ಸುಮಾರು ಆರು ಮೂವತ್ತಕ್ಕೆ ಲೈಟ್ ಆಫ್ ಆಗುತ್ತೆ. ಅದು blackout ತಂತ್ರವನ್ನ ತಿಳಿಸ್ಕೊಡ್ಲಾಗತ್ತೆ. ಪ್ರೀತಿ ವೀಕ್ಷಕರೇ, ನಿಮ್ಗೊಂದು ಪ್ರಶ್ನೆ ಕಾಡ್ತಿರ್ಬೋದು, ಹಾಗಾದ್ರೆ ಯುದ್ಧ ಆಗ್ಬಿಡುತ್ತಾ ಅಂತ. ದೇಶದಲ್ಲಿ ಬಹುತೇಕವಾಗಿ mock drill ನಡೀತಾ ಇದೆ ಅಂತ ಹೇಳಿದ್ರೆ ಅದು ಯುದ್ಧ ಆಗುವ ಸಂದರ್ಭ ಅಂತಕ್ಕಂಥ ಒಂದು ಮಾಹಿತಿಯನ್ನ ಮೋಹನ್ ಚಿತಾಲಿ, ನಿವೃತ್ತ ಅಧಿಕಾರಿ, ಏರ್ ಫೋರ್ಸ್, ಇವರು ಮಾಧ್ಯಮಗಳಿಗೆ ಪ್ರತಿಕ್ರಿಯಿಸಿದ್ದಾರೆ. ಪ್ರೀತಿ ವೀಕ್ಷಕರೇ, pahalgam ದಾಳಿಯಿಂದ ಇಡೀ ಭಾರತೀಯರ ರಕ್ತ ಕುದಿತಾ ಇದೆ. ಆ ಹಿನ್ನೆಲೆಯಲ್ಲಿ ಯುದ್ಧದ ಸಿದ್ಧತೆಗಳನ್ನ ರಾಷ್ಟ್ರ ಮಾಡ್ಕೊಳ್ತಾ ಇದೆ. ಇದರಲ್ಲಿ ಸಾರ್ವಜನಿಕರ ಪಾತ್ರನೂ ಕೂಡ ಬಹಳ ಮುಖ್ಯ ಇದೆ. ಸಾರ್ವಜನಿಕರ ಆಸ್ತಿ ಪಾಸ್ತಿಗಳು ನಷ್ಟ ಆಗೋದನ್ನ ಸಾರ್ವಜನಿಕರೂ ಕೂಡ ಎಚ್ಚೆತ್ಕೊಂಡು ತಪ್ಪಿಸಬೇಕಾಗಿದೆ. ಪ್ರೀತಿ ವೀಕ್ಷಕರೇ, ಒಂದು ಮಾತು ಹೇಳಲೇಬೇಕು, ರಾಷ್ಟ್ರ ಯುದ್ಧವನ್ನ ಎದುರಿಸಲಿಕ್ಕೆ ಸದಾ ಸಿದ್ಧ ಇದೆ. ಹಾಗಂತ ಯುದ್ಧವನ್ನೇ ಮಾಡ್ಬಿಡಲ್ಲ. ಆ ಹಿನ್ನೆಲೆಯಲ್ಲಿ ಬೇಕಾದ ಎಲ್ಲ ಕ್ರಮಗಳನ್ನು ಕೈಗೊಳ್ತಾ ಇದೆ. ಆದ್ರೆ ಪಾಪಿ ರಾಷ್ಟ್ರ ಎಲ್ಲೋ ಒಂದ್ ಕಡೆ ಯುದ್ಧ, ಅಣುಬಾಂಬು ಅನ್ನುವಂತ ಸಂದರ್ಭದಲ್ಲಿ ಈ ತಾಲೀಮುಗಳು ಬೇಕಾಗ್ತವೆ. ಅದಕ್ಕಾಗಿ ರಾಷ್ಟ್ರ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆ ಸಾರ್ವಜನಿಕರ ಹಿತದೃಷ್ಟಿಯಿಂದ. ಪ್ರೀತಿ ವೀಕ್ಷಕರೇ, ಯುದ್ಧ ಬೇಕಾ ಬೇಡವಾ, ಯುದ್ಧ ಆದ್ರೆ ಹೇಗಿರ್ಬೇಕು, ನಿಮ್ಮ ಅಭಿಪ್ರಾಯಗಳನ್ನ ತಪ್ಪದೆ ಕಾಮೆಂಟ್ ಮಾಡಿ ತಿಳಿಸಿ. ಇದೆಷ್ಟೋ ಜನಕ್ಕೆ ಬೇಕಾಗುತ್ತೆ, ಶೇರ್ ಮಾಡಿ. ಲೈಕ್ ಆಗಿದ್ರೆ ಒಂದು ಲೈಕ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.